ನಮಸ್ಕಾರ ವೀಕ್ಷಕರೇ, ನಾ Vaibhav ಪಾಟೀಲ್. ವೀಕ್ಷಕರೇ, ಷೇರು ಮಾರುಕಟ್ಟೆಯ ವಾರದ ಕತೆ Vaibhav ಪಾಟೀಲ್ ಜೊತೆ ಈ ವಿಡಿಯೋನ್ಯಾಗ ನಿಮ್ಮೆಲ್ಲರಿಗೂ ಸ್ವಾಗತ. ನೋಡ್ಬೋದು ವೀಕ್ಷಕರೇ, ಈ ವಾರನಾಗ sensex 6.39% ಏರೈತಿ. nifty ನ ನೋಡ್ಬೋದು 6.56% ಏರೈತಿ. ಬ್ಯಾಂಕ್ nifty ನೋಡ್ಬೋದು 7.95% ಏರೈತಿ. ಮೂರು ಇಂಡೆಕ್ಸ್ ವೀಕ್ಷಕರೇ ಈ ವಾರನಾಗ ಭಾಳ ಏರ್ಯಾವ. ಏನು ಡೊನಾಲ್ಡ್ ಟ್ರಂಪ್ ಅವ್ರು ಟೆರಿಫ್ ಹಚ್ಚೋಕ್ಕಿಂತ ಮೊದಲು ಎಲ್ಲಿ ಮಾರ್ಕೆಟ್ ಇತ್ತ ಅದ ಲೆವೆಲ್ಗೆ ಈಗ ತಲುಪೈತಿ ಅಂತಂದ್ರೆ ವೀಕ್ಷಕರೇ, ಎಷ್ಟು ಲಾಸ್ ಆಗೈತಿ ಇನ್ವೆಸ್ಟರ್ಸ್ದ, ಆಲ್ಮೋಸ್ಟ್ ಲಾಸ್ ಎಲ್ಲ ರಿಕವರ್ ಆಗೈತಿ. ಈಗ ಸ್ವಲ್ಪ ಏನ್ರೆ ಲಾಸ್ ಇರ್ಬೋದು. ಇದೊಂದು ಪಾಸಿಟಿವ್ ಸಂಕೇತ ನಮಗೆ ಕಾಣ್ತೈತಿ. ಈಗ ಬರೀ FI DIs data ನೋಡೋಣ. ನೋಡ್ಬೋದು ವೀಕ್ಷಕರೇ, ಏಪ್ರಿಲ್ 1 ತಾರೀಕಿಂದ ಏಪ್ರಿಲ್ 17 ತಾರೀಕು ತನಕ FIs 19,971 ಕೋಟಿ ಸೆಲ್ಲಿಂಗ್ ಮಾಡ್ಯಾರ. DIs ನೋಡ್ಬೋದು ವೀಕ್ಷಕರೇ, 21,117 ಕೋಟಿ ಬೈಯಿಂಗ್ ಮಾಡ್ಯಾರ. DIs buying ಸ್ಟಾರ್ಟನ ಐತಿ, FIs selling start ಐತಿ. ಬಟ್ 4-5 ದಿನ ನೋಡ್ಬೋದು ನೀವು, ಈಗ ಸದ್ಯ 4-5 ದಿನನಾಗ ಬೈಯಿಂಗ್ ಬಂದೈತಿ. ಅಣ್ಣ ನಾನು ಮಾರ್ಕೆಟ್ ಭಾಳ ಏರೈತಿ, ಇದೊಂದು ಪಾಸಿಟಿವ್ ನಮ್ಗೆ ಕಾಣ್ತೈತಿ. FIsದು ಬೈಯಿಂಗ್ ಈಗ ಸದ್ಯ ಬರತೈತ್ರಿ ವೀಕ್ಷಕರೇ. ಈಗ ಏನು ನೋಡೋಣ ಅಂತಂದ್ರೆ ಮುಂದಿನ ವಾರನಾಗ ಯಾವ ಹಾಲಿಡೇ ಇದಾವೆ ಸ್ಟಾಕ್ ಮಾರ್ಕೆಟ್ನಾಗ ಅಂತ ಅದ್ರ ಬಗ್ಗೆ ತಿಳ್ಕೊಂಡು ನೋಡ್ರಿ ವೀಕ್ಷಕರೇ. ಮುಂದಿನ ವಾರ ಫುಲ್ stock market ನಡೆಯೋದೈತೆ 5 ದಿನ. ನಾನು ಯಾವುದು ಹಾಲಿಡೇ ಇಲ್ಲ ಈಗ ಸದ್ಯ. ಈಗ ಬರೀ ವೀಕ್ಷಕರೇ, ನಾವು HDFC ಬ್ಯಾಂಕ್ದ Q4 result ಬಂದೈತಿ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ ವೀಕ್ಷಕರೇ. ನೋಡ್ಬೋದು ನೀವು HDFC ಬ್ಯಾಂಕ್ದ Q4 result ಚಲೋ ಬಂದೈತಿ. ನೆಟ್ ಪ್ರಾಫಿಟ್ ನೋಡ್ಬೋದು ಇಯರ್ ಆನ್ ಇಯರ್ 7% ಗ್ರೋತ್ ಕಾಣೈತಿ, 17,616 ಕೋಟಿ. ಮತ್ತು ವೀಕ್ಷಕರೇ, ಇದು ಎಸ್ಟಿಮೇಟ್ ಅನ್ನು ಬೀಟ್ ಮಾಡೈತಿ ಮತ್ತು ಡಿವಿಡೆಂಟ್ ಅನ್ನು ಕೊಟ್ಟೈತಿ 22 ರೂಪಾಯಿ ಪರ್ ಶೇರ್. ಮತ್ತು ವೀಕ್ಷಕರೇ, ICICI ಬ್ಯಾಂಕ್ದನ್ನು Q4 result ಬಂದೈತಿ, ಅದ್ರ ಬಗ್ಗೆನೂ ತಿಳ್ಕೊಂಬಿಡೋಣ. ನೋಡ್ಬೋದು ವೀಕ್ಷಕರೇ, ICICI ಬ್ಯಾಂಕ್ದನ್ನು ಕ್ವಾರ್ಟರ್ಲಿ ರಿಸಲ್ಟ್ ಚಲೋ ಬಂದೈತಿ. ನೋಡ್ಬೋದು net profit year on year 18% growth ಕಾಣೈತಿ. ನೋಡ್ಬೋದು ಎಷ್ಟೈತೆ ಅಂತಂದ್ರೆ 12,630 ಕೋಟಿ ವೀಕ್ಷಕರೇ. ಇದು ಎಸ್ಟಿಮೇಟ್ ಅನ್ನ ಬೀಟ್ ಮಾಡೈತಿ ಎಕ್ಸ್ಪರ್ಟ್ಗಳದ. ಇವರು ಡಿವಿಡೆಂಟ್ ಅನೌನ್ಸ್ ಮಾಡ್ಯಾರ 11 ರೂಪಾಯಿದ ಪರ್ ಶೇರ್. ಇದು ನಿಮ್ದು ತಲೆಗಿರ್ಲಿ ವೀಕ್ಷಕರೇ. ಎರಡು ರಿಸಲ್ಟ್ ಚಲೋ ಬಂದವು, ಸ್ವಲ್ಪ ಹೆಚ್ಚಾಗೈತೆ NPA non performing asset ಅಂದ್ರೆ ವೀಕ್ಷಕರೇ ಎರಡು ಚಲೋನ ಬಂದವು Q4 result. ಈ ಥರದ ಪರಿಣಾಮ ನಮಗೆ ನಾಳೆ ಕಾಣ್ತೈತೆ ಸ್ಟಾಕ್ ಮಾರ್ಕೆಟ್ನಾಗ. ಈಗ ಬಾರಿ ವೀಕ್ಷಕರೇ, ನಾವು US market ನೋಡೋಣ. US market ಶುಕ್ರವಾರ ದಿನ ಹೆಂಗೆ ಕ್ಲೋಸಿಂಗ್ ಕೊಟ್ಟಿದ್ದು ಅಂತ ನೋಡ್ಬೋದು ವೀಕ್ಷಕರೇ. ಡೌ ಜೋನ್ಸ್ 1.33% ಬಿದ್ದು ಕ್ಲೋಸಿಂಗ್ ಕೊಟ್ಟೈತಿ. S&P 500 ನೋಡ್ಬೋದು ನೀವು 0.13% ಏರೈತಿ. ನ್ಯಾಸ್ಡ್ಯಾಕು ನೋಡ್ಬೋದು 0.13% ಬಿದ್ದೈತಿ. ನಾವು US ಮಾರ್ಕೆಟನ್ನು ನೋಡ್ರೆ ಸುಮಾರು ಫ್ಲಾಟ್ ಓಪನ್ ಆಗೋ ಚಾನ್ಸಸ್ ಅನ್ನ ಭಾಳ ಹೆಚ್ಚೈತ್ರಿ ವೀಕ್ಷಕರೇ. ಬರ್ರಿ ಈಗ nifty ಮತ್ತು ಬ್ಯಾಂಕ್ nifty ದ ಇಂಪಾರ್ಟೆಂಟ್ ಲೆವೆಲ್ಗಳು ನೋಡೋಣ. ನೋಡ್ಬೋದು ವೀಕ್ಷಕರೇ, nifty 23,851 ನಡೆದೈತಿ. ನಾ ನಿಮಗೆ ಭಾಳ ದಿನ ಅಂತ ಹೇಳತ್ತೀನಿ, nifty 23,800 ಮ್ಯಾಗ ಹೋದ್ರೆ ಪಾಸಿಟಿವ್ ಆಗ್ತೈತಿ, ಪಾಸಿಟಿವ್ ಆಗ್ತೈತಿ ಅಂತ. ಫೈನಲಿ ನೋಡ್ಬೋದು ನೀವು 23,800 ಮ್ಯಾಗ ಕ್ಲೋಸಿಂಗ್ ಕೊಟ್ಟೈತಿ. ಈಗೇನು ಮುಂದಿನ ವಾರ ಐತ್ಲ ರೀ ವೀಕ್ಷಕರೇ, ಮುಂದಿನ ವಾರ ಎಲ್ಲ ಮಾರ್ಕೆಟ್ ಏರ್ಲಿಲ್ಲ ಅಂದ್ರೆ ನಡಿತೈತಿ. ಬಟ್ 23,800 ಮ್ಯಾಗನೇ ಏನ್ರಿ ಕನ್ಸಲ್ಟ್ರೇಷನ್ ಮಾಡಿ ಅಲ್ಲೇ ಉಳಿತಂದ್ರೆ ಇದು ಒಂದು ಭಾಳ ದೊಡ್ಡ ಬುಲ್ಲಿಶ್ ನಮಗೆ ಕಾಣ್ತೈತ್ರಿ ವೀಕ್ಷಕರೇ ಪಾಯಿಂಟ್. ಅಲ್ಲಿಂದ ವೀಕ್ಷಕರೇ ಮಾರ್ಕೆಟ್ ಮತ್ತೆ ಏರೋ ಸಂಭಾವನೆ ಹೆಚ್ಚೈತಿ ಮತ್ತು ಆಲ್ ಟೈಮ್ ಹೈನು ಟಚ್ ಆಗೋ ಸಂಭಾವನೆ ಹೆಚ್ಚೈತಿ. ಇದು ಪಾಯಿಂಟ್ ನಿಮ್ದು ತಲೆ ಇರಲಿ. ಬ್ಯಾಂಕ್ nifty ನೋಡ್ಬೋದು ವೀಕ್ಷಕರೇ, 54,290 ನಡೆದೈತಿ. ಇದು ವೀಕ್ಷಕರೇ 54,000 ಮ್ಯಾಗ ಬಂದೈತಿ. ಇದು ಚಲೋ ಐತ್ರಿ ವೀಕ್ಷಕರೇ. ಬಟ್ 55,000 ಹೋದ್ರೆ ಭಾಳ ಚಲೋ. ಯಾಕಂತಂದ್ರೆ ಇಲ್ಲಿ ಒಂದು ರೆಸಿಸ್ಟೆನ್ಸ್ ಕಾಣತೈತಿ, ಅದು ಎಷ್ಟು ಅಂತಂದ್ರೆ 54,500. 54,500 ಮ್ಯಾಗ ಹೊತ್ತಂದ್ರೆ ಇದು ಪಾಸಿಟಿವ್ ಆಗ್ತೈತ್ರಿ. ಈಗ ಸದ್ಯನೂ ಪಾಸಿಟಿವ್ನ ಐತಿ, ಬಟ್ ಇದ ಲೆವೆಲನ್ನು ತಡಿಬೇಕು ಒಂದು ವಾರ ಸಂಬಂಧ.
stock market ವೀಕ್ಷಕರೇ ಹೆಂಗಂತಂದ್ರೆ ಒಂದ್ಸಲ ಬ್ರೇಕ್ಔಟ್ ಕೊಡ್ತೈತಿ, ಬ್ರೇಕ್ಔಟ್ ಆಗನ ಅಲ್ಲಿ ತಡೆಯೋದು ಭಾಳ ಕಠಿಣ ಐತಿ. ಅಲ್ಲಿ ಏನ್ರಿ ಒಂದು ವಾರ ಟೈಮ್ ಸ್ಪೆಂಡ್ ಮಾಡಿತ್ತಂತಂದ್ರೆ ಅದ ಲೆವೆಲ್ ಮ್ಯಾಗ ಅಲ್ಲಿ ನಮ್ಗೆ ಗುರ್ತಾಗ್ಬಿಡ್ತೈತಿ, ಇದು ಖರೇನ ಬ್ರೇಕ್ಔಟ್ ಆಗೈತಿ, ಇದು ಒರಿಜಿನಲ್ ಐತಿ, ಇದೇನು ಫೇಕ್ ಇಲ್ಲ ಅಂತ ನಮ್ಗೆ ಗುರ್ತಾಗ್ತೈತಿ ವೀಕ್ಷಕರೇ. ಇದು ಪಾಸಿಟಿವ್ನ ಐತ್ರಿ ನಮ್ಮ ಮಾರ್ಕೆಟ. ಮತ್ತು ಗೋಲ್ಡ್ ಪ್ರೈಸು ನೋಡ್ಬೋದು ನೀವು, ₹98,510 ನಡೆದೈತಿ. 10 gram gold 24 carat 98,000ಕ್ಕೆ ತಲುಪೈತಿ ವೀಕ್ಷಕರೇ. ಗೋಲ್ಡ್ 1 ಲಕ್ಷ ಟಚ್ ಆಗ ಈಗೇನು ಭಾಳ ದಿನ ಹತ್ತಂಗಿಲ್ಲ. ಕ್ರೂಡ್ ಆಯಿಲ್ ಪ್ರೈಸು ನೋಡ್ಬೋದು ವೀಕ್ಷಕರೇ, ಕ್ರೂಡ್ ಆಯಿಲು ಏರೈತಿ ನೋಡ್ಬೋದ. ಎಷ್ಟಾಗೈತೆ ಅಂತಂದ್ರೆ ₹64.68 ನಡೆದೈತಿ. ಮತ್ತು ಇದು ಬ್ರೆಂಟ್ ಕ್ರೂಡ್ ಆಯಿಲು ನೋಡ್ಬೋದ, 67.96 ನಡೆದೈತಿ. ಕ್ರೂಡ್ ಆಯಿಲ್ನು 60ರ ಸಮೀಪ ಇತ್ತ, ಈಗ 64ರ ಸಮೀಪ ಬಂದೈತಿ. ಇದು ಸ್ವಲ್ಪ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಮತ್ತು ವೀಕ್ಷಕರೇ ನೋಡ್ಬೋದ, ಬಿಟ್ಕಾಯಿನ್ ಪ್ರೈಸ್ $84,093 ನಡೆದೈತಿ. ಬಿಟ್ಕಾಯಿನನ್ನು ಸದ್ಯ ಫ್ಲ್ಯಾಟನ್ ಐತಂತ ನಾವು ಅನ್ಬೋದು. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಹೆಂಗೆ ಅನ್ಸಿತ್ತು ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.